ಈ ತರ ಬಯಸ್ಕೊಳ್ಳಿ ನಿಮ್ಮ ಅವ್ರಿಗೆ ಒಂದು ಶಿಕ್ಷನ್ ಕೊಡುತ್ತೆ ಯಾಕಂದ್ರೆ ಬಯಸ್ ನೆನ್ಸಿದ್ಮೇಲೆ ಕಾಳಲ್ಲಿ ಸತ್ತೋ ಬದ ಆಹಾರ ಇರುತ್ತೆ ಮಕ್ಕಳಿಗೆ ಪ್ರೋಟೀನ್ ಸಿಗುತ್ತೆ ನಮ್ಮ ಭಾಗದಲ್ಲಿ ವಿಶೇಷವಾಗಿ ಬಹಳಷ್ಟು ಮಕ್ಕಳಿಗೆ ಈಗಾಗಲೇ ಪೌಷ್ಟಿಕತೆಯಿಂದ ರಕ್ತ ರಕ್ತಾತೆಯಿಂದ ಬಳಸ್ತಾ ಇದ್ದಾರೆ ವಿಶೇಷವಾಗಿ ವಸ್ತಿ ನೀರಲ್ಲಿ ಇದ್ದಂತ ಮಕ್ಕಳು ಆ ಮಕ್ಕಳಿಗೆ ರಕ್ಷಣೆ ಮಾಡ್ಬೇಕಾಗಿತ್ತು ಅವ್ರಿಗೆ ಆರೋಗ್ಯ ಪೂರ್ಣವಾಗಿ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ

ಒಂದ್ ಕೆ ಜಾಕಿ ಇಷ್ಟ ಮಕ್ಕಳು ಟೋಟಲ್ ಮಕ್ಕಳಿಗೆ ಬಂದ್ರು ಪೂರಾ ಸ್ವರ್ಗಿರ್ತ ಮತ್ತೆ

येस्ट दिवस रे मिस्टर जेंटलमैन इज़ रे अटेंडेंस आकडे हा हा आयला प्रायन आयला मिस्टर ಆಶಾ ಆಮೇಲೆ ಹೆಲ್ತ್ ವೆಲ್ಫೇರು ಆರ್ ಬಿ ಎಸ್ ಕೆ ಇಷ್ಟೆಲ್ಲ ಕ್ಷೇತ್ರ ಯಾವ ತಿಂಗಳಿದು ಜೂನ್ ಜೂನ್ ತಿಂಗಳಲ್ಲಿ ಬರೀ ಒಂದು ಅದು ಸ್ಪೆಸಿಫಿಕ್ ಯಾವ್ದು ಅಂತಿಲ್ಲ ಜುಲೈ ಇದು ಜನವರಿ ಇಪ್ಪತ್ತೈದು ಇದು ಜೂನಾ ಜೂನ್ ಇದೆ ನೋಡ್ರಿ ಜೂನ್ದು ಜೀರೋ ಜೀರೋ ಆರ್ ಸಿ ಎಚ್ ಓ ಆಫೀಸನೇ ಡಬ್ಲ್ಯೂ ಸಿ ಡಿ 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 ಅವರೇ ಜೀರೋ ಜೀರೋ ಇದೆ ನೋಡಿರಿ ಯಾವುದೂ ಇಲ್ಲ ಬರೀ ಎಲ್ಲ ಒ ಪಿ ಡಿ ಪಿಡಿಯಕ್ಕೆ ಹತ್ತೊಂಬತ್ತು ಮಕ್ಕಳು ದಾಖಲಾತಿ ಟೂ ಸಿಕ್ಸ್ಟಿ ಫೋರ್ ಇದೆ ಅಂತ ಎಲ್ಲಿದ್ದಾರೆ ಆಶಿ ಎಚ್ ಓ ಇಲ್ಲಿ ಹಾಂ ಎಷ್ಟ್ರಿ ನಿಮ್ಮಲ್ಲಿ ಸ್ಯಾ ಮಕ್ಕಳು ಟೂ ಫಿಫ್ಟಿ ಫೋರ್ ಟು ಏಯ್ಟಿ ಫೋರ್ ಮಕ್ಕಳು ಇದ್ದಾರೆ ಅಂದರೆ ಎರಡು ನೂರ ಎಂಬತ್ನಾಲ್ಕು ಮಕ್ಕಳು ಜಿಲ್ಲೆಯಲ್ಲಿ ಅಪೌಷ್ಟಿಕತೆಯನ್ನು ಬಳಲ್ತಾ ಇದ್ದಾರೆ ಆ ಮಕ್ಕಳಿಗಾಗಿಯೇ ಪ್ರತಿಯೊಂದು ಜಿಲ್ಲಾ ಮತ್ತು ತಾಲೂಕಿನ ಆಸ್ಪತ್ರೆಗಳಲ್ಲಿ ಮಕ್ಕಳ ಅಪೌಷ್ಟಿಕ ಪುನಶ್ಚೇತನ ಘಟಕ ಅಂತಿದೆ ಅದರದ್ದು ಕಾರ್ಯ ಏನಂದ್ರೆ ಈ ತರ ಅಪೌಷ್ಟಿಕತೆಯನ್ನು ಬಳತಕ್ಕಂಥ ಮಕ್ಕಳಿಗೆ ಗುರ್ತಿಸಬೇಕು ಗುರುತಿಸಿ ಆರ್ಬೇಷಿಕ ತಂಡದವರು ಮತ್ತೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಬುದ್ದೆ ಇಲಾಖೆ ತಂಡದವರು ಜಂಟಿ ಆಗಿ ಅಥ್ರು ಅವ್ರವ್ರ ಹಾಗೆ ಸಹಿತ ಇದು ಮಕ್ಕಳಿಗೆ ದಾಖಲು ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಆ ಕೆಲಸ ಜೂನಲ್ಲಿ ಇದು ಆಗಿಲ್ಲ జూన్ పేపర్స్ తోర్ది ఈస్ట్ పెండింగ్ ఉంది